ಮಾಮ, ಗಾಂಧಾರ ಸಾರ್ವಭೌಮ ಮಾಮ, ಈಗ ಪಾತ್ರವನ್ನು ಚೆನ್ನಾಗಿ ಅಭಿನಯಿಸಿದೇನಲ್ಲವೇ? ಇದರೊಳಗೇನಾದರೂ ತಪ್ಪಿದನೇನು?
ಎಳ್ಳಿನಷ್ಟಾದರೆ ತಪ್ಪಿಲ್ಲ ಧಾರ್ತರಾಷ್ಟ್ರನೇ. ನಟನಂದರೆ ನೀನೇ ನಟ ನಟ ಸಾರ್ವಭೌಮ. ಸುಯೋಧನ, ಸುಯೋಧನ, ಈ ನಿನ್ನ ದಿಗ್ದರ್ಶಕನಿಗೂ ದಂಗು ಬಡಿಸಿದೆ ನಿನ್ನ ಅಭಿನಯ ಚಾತುರ್ಯದ. ಭೀಷ್ಮನನ್ನ ಕಂಡು ಕೇಳಬಲ ಭಾನುಮತಿ, ಬಿಚ್ಚಿಕೊಡಬಲ ಜನ ತಮ್ಮ ರಕ್ತವನ್ನು ಆ ಸುಮತಿ. ಇನ್ನು ಮೈಲೆ ಮೇರ ಮರಣ ಮೀರಿದ ಮುತ್ತು.
ಏನಂದೆ ಮಾಮ? ನಾನು ಮರಣ ಮೀರಿದ ಮೃತ್ಯುಂಜಯನೇ.
ಎಳ್ಳಿನಷ್ಟು ಸಂಶಯವಿಲ್ಲ ಈ ಮಾತಿನಲ್ಲಿ. ಮುಂದಾಗು, ಮುಂದಾಗು, ನಾ ಬರುವೆ.
ಮೃತ್ಯುಂಜಯ, ಮೃತ್ಯುಂಜಯ, ಮರಣ ಮೀರಿದ ಮೃತ್ಯುಂಜಯ.
ಹೋಗು, ಹೋಗು ಮಾಮೂರ್ಖನೇ, ಹೋಗು. ನಾನು ಹೊತ್ತಿಸಿದ ಕುರುಕ್ಷೇತ್ರದ ಗುಂಡಲದಲ್ಲಿ ಕಡೆಯ ಬಲಿಯಾಗಲೆಂದುಳಿದ ಕಡೆಯ ನರಗುರಿ ನೀನು. ನಿನ್ನ ಮರಣಕ್ಕೆ ಸಾಕ್ಷಿಯಾಗಲಿರೋದು ಆ ನೆಲ ಮತ್ತು ವೈಶಂಪಾಯನ ಸರಸಿಯ ಜಲ. ಎಲ ಎಲವೋ ನನ್ನ ಕೈದದ ಕುಲವೇ ಎಂದು ನಾನು ನಿಮ್ಮಪ್ಪನ ಮನೆಯಲ್ಲಿ ಕಾಲಿಟ್ಟೆ, ಅಂದೇ ಮಾರಿ ಒಕ್ಕ ಮನೆಯಾಯಿತು ನಿನ್ನ ಮನೆ. ಮಸಣವಾಗಿರುವ ನನ್ನೆದೆಯಲ್ಲಿ ಮೋಹ ಮಮತೆಗಳನ್ನೆಲ್ಲ ಭಸ್ಮ ಮಾಡಿದನಲ್ಲಿ, ಬ್ರಹ್ಮ ಕಪಾಲಕ್ಕೆ ರಕ್ತ ಕುಡಿಸಿದನಲ್ಲಿ ಕುರುಕ್ಷೇತ್ರದಲ್ಲಿ ಲೆಕ್ಕವಿಲ್ಲದಷ್ಟು ನೆರರ ಶಾಪ ತಾಪಗಳನ್ನ ಭಾರ ಹೊತ್ತು ಹಿಗ್ಗದಲೆ ಕುಗ್ಗದಲೆ ನುಗ್ಗಿ ನಡೆದ ನನ್ನದೇ ಆದ ನನ್ನ ಮಾರ್ಗದಲ್ಲಿ ಭೇದ ನೀತಿಗೆ ಪಟ್ಟವನ್ನ ಕಟ್ಟಿ ಕೊಲೆ ಸುಲಿಗೆ ಸ್ತ್ರೀಯ ರಾಜಗಳ ಬೀಜಗಳ ಬಿತ್ತಿ ಭಾರತೀಯ ಸಂಪದವ ಸುಲಿದಿಟ್ಟೆ. <laughs> ಅಂತ ಕಲಗ್ನಿಯೋಳು ಬೆಂದರದ ಬರದ ಭೂಮಿ ಸುಡುಗಾಳಿ ಅನಿಸುವಂತೆ ಮಾಡಿ ಬರುವಂತೆ ಪರಲೋಕದ ಯಾತ್ರೆಗೆ ಕರ್ಮದ ಗಂಟೆಗೆ ತಡಕ್ಕೆ.